ಮ್ಯಾನುಫ್ಯಾಕ್ಚರಿಂಗ್ಸ್ ಇದ್ರು, ಮೆಕ್ಯಾನಿಕಲ್ ಇದು ಇನ್ಸ್ಟ್ರೂಮೆಂಟ್ಸ್, ಆ ಬಹಳಷ್ಟು ರಿಸರ್ಚ್ ಸೈಂಟಿಸ್ಟ್ ಅದ್ರಾಗ ಪಾರ್ಟಿಸಿಪೇಟ್ ಆದರು. ಆ ಇದ್ರನಾಗ ಬಹಳಷ್ಟು ಸೈಂಟಿಸ್ಟ್ಗಳು ಅಪ್ರಿಷಿಯೇಟ್ ಮಾಡ್ತಾರೆ ನಮ್ಮ ಹುಡುಗರು ಮಾಡೆಲ್ ಈಗ, ಪ್ರೆಸೆಂಟೇಷನ್ ಈಗ. So that was the best achievement. ಆ ಹುಡುಗರು ಸಲಗ್ನು ಯು ಎಸ್ನಾಗ ಹೋಗಿ ಮತ್ತು ಕೆನಡಿ ಸ್ಪೇಸ್ ಸೆಂಟರ್ ಹೋಗಿ ಬಂದರು ಹುಡುಗರು. ಒರಿಜಿನಲ್ ಸ್ಯಾಟಲೈಟ್, ರಾಕೆಟ್ ಲಾಂಚರ್ ಎಲ್ಲ ನೋಡಿ ಅದು ಅನುಭವಿಸಿ ಅನುಭವನೇ ಬಹಳ ಭಾರಿ ಇತ್ತು. It was the best achievement. ಬಹಳ ಜಬರ್ದಸ್ತ್ ಅಚೀವ್ಮೆಂಟ್ ಆಯಿತು ನಮ್ಮ ಕರ್ನಾಟಕ, ಕಲಬುರಗಿ ಶಹರ್, ಕರ್ನಾಟಕ ಸಲಗ, ನಮ್ಮ ಕಂಟ್ರಿ ಸಲಗ. It's a best achievement for this National Space Settlement Contest.
Sir, ಇದು ಪ್ರಿಪೇರ್ ಹೆಂಗೆ ಮಾಡಿದ್ರಿ ಅಂದರೆ ಹೋಗ್ಬೇಕಾದ್ರೆ ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರಿ?
ಬೇಸಿಕಲಿ ಆ ಹುಡುಗರು ಬಹಳಷ್ಟು ರಿಸರ್ಚ್ ಮಾಡಿದ್ರು. ಸ್ಪೇಸ್ ಕಾಲನಿ ಅಂದ್ರೆ ಗ್ಯಾಲಕ್ಸಿನಾಗ ಏನೇನು ಸಾಧ್ಯ ಇದೆ, ಏನು ಪ್ರೊವಿಷನ್ ಇದೆ. ಲ್ಯಾಂಡ್ ಲ್ಯಾಂಡ್ ಅಂತ ಇರಲ್ಲ. ಆ ಲ್ಯಾಂಡಿಗ ಫ್ಲೋಟಿಂಗ್ ಹೆಂಗ್ ಮಾಡಬೇಕು, ಮ್ಯಾಗ್ನೆಟಿಕ್ ಗ್ರಾವಿಟೇಷನಲ್ ಫೋರ್ಸ್ ಇರಲ್ಲ ಇದರ. ಸೊ ಮ್ಯಾಗ್ನೆಟಿಕ್ ಪ್ರಿನ್ಸಿಪಲ್ಸ್ ಅಂತ ಗ್ರಾವಿಟೇಷನ್ ಹ್ಯಾಂಗ್ ಕ್ರಿಯೇಟ್ ಮಾಡ್ಬೋದು, ಆ ಪ್ರಕಾರ ಲ್ಯಾಂಡ್ ಕ್ರಿಯೇಟ್ ಮಾಡಿ ಆ ಇದ್ರ ಮೇಲೆ ಸ್ಟಡಿ ರಿಸರ್ಚ್ ಮಾಡಿ. ಮತ್ತು ಗಾಳಿ ಇರಲ್ಲ, ಗಾಳಿ ಸಲುವಾಗಿ ಹ್ಯಾಂಗ್ ಮಾಡಬೇಕು, ಆಕ್ಸಿಜನ್ ಇರಲ್ಲ, ಅದು ಬೇರೆ ಬೇರೆ ಗ್ರೂಪ್ನಾಗ ಮಾಡಿ ಆ ಅದ್ರ ರಿಸರ್ಚ್ ಮಾಡಿ, then they came up ಒಂದು ಮಾಡೆಲ್ ಮಾಡಿ ಸಿಸ್ಟಮ್ ಬೇಸ್ ಸಾಫ್ಟ್ವೇರ್ ಇಂದ ಡಿಸೈನ್ ಮಾಡಿದ್ರು ಎಲ್ಲ.
ಎಲ್ಲ ಹುಡುಗರು
ಆ ಅಪ್ಲಿಕೇಶನ್ ಯೂಸ್ ಮಾಡಿ ತ್ರೀ ಡೈಮೆನ್ಷನಲ್ ಅದು ವ್ಯೂ ಮಾಡಿ ಅದಕ್ಕೆ ನಾವು ಆನ್ಲೈನ್ ಟೋಟಲ್ ಇಪ್ಪತ್ತೇಳು ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ರು ಮೂರು ಮಾಡೆಲ್ ಅಂತ. One model world wide first ಬಂತು. ಅದ್ರ ಸಲ ಹನ್ನೊಂದು ಹುಡುಗರು ಸೆಲೆಕ್ಟ್ ಆಗಿದ್ರು. ಮತ್ತು ಪ್ರಿನ್ಸಿಪಲ್ ಸರ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಅವ್ರು ಹದಿಮೂರು ಮಂದಿ ಯು ಎಸ್ ಹೋಗಿದ್ರು. ಹದಿನೆಂಟು ತಾರೀಕು ಇಲ್ಲಿಂದ ಗುಲ್ಬರ್ಗಾನಿಂದ ಬಿಟ್ಟು ನೈನ್ಟೀನ್ತಿಗೆ ಅಲ್ಲಿ ಮುಟ್ಟಿದ್ರು. ನೈನ್ಟೀನ್ತ್ ರಿಜಿಸ್ಟ್ರೇಷನ್ ಇತ್ತು. ಟ್ವೆಂಟಿ ಟ್ವೆಂಟಿ ಒನ್ನಿಗೆ ನಮ್ಮದು ಸ್ಲಾಟ್ ಸಿಕ್ತು ನಮ್ಮ ಪ್ರೆಸೆಂಟೇಷನ್ ಸಲಗ. ಹುಡುಗರು ಪ್ರೆಸೆಂಟ್ ಮಾಡಿದ್ರು ಪೋಸ್ಟರ್ ಪ್ರೆಸೆಂಟೇಷನ್ ಮತ್ತು ಓರಲ್ ಪ್ರೆಸೆಂಟೇಷನ್. ಅಂದ್ರೆ ಓರಲ್ ಪ್ರೆಸೆಂಟೇಷನ್ ಅಂದ್ರೆ ನಮ್ಮ ಮಾಡೆಲ್ನಾಗ ಏನೇನು ಫೀಚರ್ಸ್ ಫೆಸಿಲಿಟಿ ಇದೆ, ಏನೇನು ಮಾಡ್ಬೋದು, ಹ್ಯಾಂಗಿದೆ, ಕಾಸ್ಟಿಂಗ್ ಹ್ಯಾಂಗ್ ಬೀಳ್ತದ, ಏನೇನು ಆಗ್ತದ, ಅದ್ರದ್ದೆಲ್ಲ ಮಾಹಿತಿ ಹುಡುಗರು ಬ್ಯಾಚ್ ವೈಸ್ ಅವರೆಲ್ಲ ಗ್ರೂಪ್ ವೈಸ್ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. That's oral presentation ಹಂಗಿತ್ತು. ಮತ್ತು ಅದ್ರದ್ದು ಅವಾರ್ಡ್ ಸೆರೆಮನಿ ಟ್ವೆಂಟಿ ಸೆಕೆಂಡ್ ಜೂನಿಗೆ ಅಲ್ಲಿ ಯು ಎಸ್ ಕಾನ್ಫರೆನ್ಸ್ನಾಗ ಅವಾರ್ಡ್ ಸೆರೆಮನಿ, ಯಾರು ವರ್ಲ್ಡ್ನಾಗ ಫಸ್ಟ್ ಬಂದಾರ ಅವ್ರ ಸರ್ಟಿಫಿಕೇಟ್ಸ್ ಅಂತ ಪಾರ್ಟಿಸಿಪೇಷನ್ ಅವಾರ್ಡ್ ಅಂತ. ಮೊದಲು ಅರ್ತ್ ಅಷ್ಟೇ ಕಾನ್ಸೆಪ್ಟ್ ಇತ್ತು. ಈಗ ಅರ್ತ್ಕಿಂತ ಮ್ಯಾಲ್ನು ಬಹಳಷ್ಟು ಆಪ್ಷನ್ಸ್, ಪ್ರೊವಿಷನ್ಸ್, ಕೆರಿಯರ್ ಆಪ್ಷನ್ಸ್ ಇದೆ. ಈಗ ಉದಾಹರಣೆ ಅಲ್ಲಿನ ಸೈಂಟಿಸ್ಟಿಗೆ ಏನು ಭೇಟಿಯಾಗಿ ಬಹಳಷ್ಟು ಸೈಂಟಿಸ್ಟಿಗೆ ಬೇರೆ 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 ಒನ್ ಸ್ಪೆಷಲೈಸ್ಡ್ ಸೂಟ್ಸ್ ಎಲ್ಲ ಇದ್ರು, one specialised only for helmet, oxygen, air pressure ಅಲ್ಲಿ ಮ್ಯಾಲ ಹೋಗಿದ್ರೆ ಕಡಿಮೆ ಆಗುತ್ತೆ, ಅವಾಗ ನೋಸ್ ಬಂದ್ ಆಗ್ಬೇಕು ಅಂದ್ರೆ ಮೆಕ್ಯಾನಿಕಲ್ ಒಂದು ಇನ್ಸ್ಟ್ರೂಮೆಂಟ್ ಮಾಡಿದ್ರು. ಅದು ಆಟೋಮೆಟಿಕಲಿ ಪ್ರೆಷರ್ ಲೋ ಆಗಿದ್ರೆ ನೋಸ್ ಬಂದ್ ಆಗುತ್ತೆ, ಬಾಯಿನಿಂದ ತಗೊಂಡು ಹಿಂಗ್ ಪೊಸಿಷನ್ ಚೇಂಜ್ ಆಗಬೇಕು. ಬಹಳಷ್ಟು ರಿಸರ್ಚ್ ಆಪ್ಷನ್ಸ್ ಬಹಳ ಇದೆ.
ನಮಸ್ಕಾರ, ನಾನು ಅಮೃತ,
ಅಂದ್ರೆ.
और वीज़ा मिलने के बाद प्रिंसिपल सर जो हमारे मैनेजिंग डायरेक्टर है, उन्होंने हमें ट्रेनिंग दी कि वहाँ पे जाके कैसा बात कर सकते हैं, क्योंकि हमारा एसेंट या हम कैसे बात करते हैं, उधर से मतलब बात नहीं करते।
ಸಾನಿಕಾ ಜಾಜಿ ಅವ್ರ ಮದರ್ ಮಾತಾಡೋದು. ನಮಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು, ನಮ್ಮ ಮಕ್ಕಳು ಇಷ್ಟು ಮುಂದೆ ಹೋದರು ಅಂತ. ಆ್ಯಕ್ಚುಲಿ ನಮಗೆ ಅನಿಸುತ್ತೆ ನಮ್ಮ ಮಕ್ಳು ಮಾಡ್ಬೋದು ಇಲ್ವೋ ಅಂತ. ನಾವು ಭಾಳಷ್ಟು ಸಲ ನಾವು ಅವ್ರಿಗೆ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ. ಅಂದರೆ ನಾವು ಅವ್ರಿಗೆ ವಿಶ್ವಾಸ ಮಾಡಿದ್ರೆ ಅವ್ರು ಭಾಳ ಮುಂದೆ ಹೋಗ್ಬೋದು.
तो हम जब उधर गए, हम चौंकाने लगे कि ऐसे भी कुछ रहता है।
ಈ ಪ್ರಾಜೆಕ್ಟ್ ಬಂದ ತಕ್ಷಣ ನಮಗೆ ಕಿವಿ ಮೇಲೆ ಬಿತ್ತು, ಈ ರೀತಿ ಮಾಡ್ಬೋದು ಅಂತ.
वहाँ पे बहुत कुछ चीज़ें सीखने मिली, जैसे कि अंतरिक्ष में रहा कैसे जा सकता है, उधर के हालचाल कैसे रहता है, उधर ग्रेविटी नहीं रहता, सांस नहीं ले सकते, हवा नहीं रहता।
ನಾವು ನಮ್ಮ ಮಕ್ಳಿಗೆ ಹೇಳಿದ್ವಿ, ಇಲ್ಲ ಪುಟ್ಟ, ಇಷ್ಟು ದೊಡ್ಡ ಕಾಂಪಿಟಿಷನಲ್ಲಿ ನಾವು ಎಲ್ಲಿ ಹೋಗಬೇಕು, ನಮ್ದು ಎಲ್ಲ ಬರಬೇಕು. ಇಲ್ಲ ಪ್ರಿನ್ಸಿಪಲ್ ಸರ್ ಅಂದರು, ಇಲ್ಲ ಮೇಡಮ್ ಹಾಗಿಲ್ಲ, ನಾವು ನಮ್ದು ಎಫಿಷಿಯನ್ಸಿ ಟ್ರೈ ಮಾಡಬೇಕು, ಬರಲಿ ಬಿಡಲಿ ನಾವು ಟ್ರೈ ಮಾಡಬೇಕು ಅಂತ ಹೇಳಿದರು.
उधर के एस्ट्रोनॉट्स ने हमें बहुत चीज़ें बताई कि उधर जाने के बाद में कुछ अलग चीज़ें मिलती है हमारे साथ।
ಅದೇ ಪ್ರಕಾರ ನಮ್ಮ ಮಾಡು ಮಕ್ಕಳು ಭಾಳನೇ ಚೆನ್ನಾಗಿ ಮಾಡಿದ್ರು. ಇವ್ರದ್ದು ಫುಲ್ ಟೀಮ್ ಒಬ್ರಿಗೊಬ್ರು ಭಾಳ ಚೆನ್ನಾಗಿ ಸಪೋರ್ಟ್ ಮಾಡಿ ಭಾಳ ಚೆನ್ನಾಗಿರೋದು ಅಚೀವ್ಮೆಂಟ್ ಮಾಡಿ ತೋರಿಸಿದ್ರು.
बहुत कुछ सीखने को मिला और वहाँ रहने के लिए भी बहुत कठिन था यू एस में, क्योंकि खाना पीना हमारे जैसा नहीं था, लेकिन हमारे प्रिंसिपल सर ने सब चीज़ें हमारी बहुत अच्छी मदद की।
ಅದಕ್ಕೆ ಭಾಳ ಹೆಮ್ಮೆ ಪಟ್ಕೊತೀನಿ. ಅಮೆರಿಕ ಅಂತ ದೇಶ ಅಂದರೆ ಪೂರಾ ಜಗತ್ತಿನೆಲ್ಲ ನಂಬರ್ ಒನ್ ಇದೆ.
ಏ ಲೋಗೋ ತಗೋತೀರಿ ಶಂಕರ್
ಅಂಥ ಜಗತ್ತಿನಲ್ಲೇ
तो इस प्रोजेक्ट
ಸರ್,
ಆ ಥರ ಹೋಗಿ
में
ಶಂಕರ್ ಸರ್.
ಅವ್ರಿಗೆ ಮೀರಿಸಿ ನಮ್ಮ ಮಕ್ಕಳು ಫಸ್ಟ್ ಪ್ರೈಸ್ ಬಂದಿದ್ದಕ್ಕೆ ನನಗೆ ಭಾಳ ಅಂದರೆ ಭಾಳ ಸಂತೋಷ ಆಗುತ್ತೆ.
कि
ಪ್ರಿನ್ಸಿಪಲ್ ಸರ್, ಚಕೋರ್ ಸರ್ ಮತ್ತು ಚಕೋರ್ ಮೆಹ್ತಾ ಸರ್, ಪ್ರೀತಮ್ ಮೆಹ್ತಾ ಸರ್ ಮತ್ತು ಬನಶಂಕರ ಸರ್, ಇವರೆಲ್ಲರಿಗೂ ನಾನು ಭಾಳ ಧನ್ಯವಾದ ಹೇಳ್ತೀನಿ.
ಇದು ಮಾಡಬೇಕಾದಾಗ ಈ ಎಸ್ ಆರ್ ಎನ್ ಮೇಹತಾ ಪ್ರಾಂಶುಪಾಲರಂತ ಶ್ರೀ ರಾಜಶೇಖರ್ ರೆಡ್ಡಿ ಸರ್ ಅವರು ಅವ್ರದ್ದು ತುಂಬ ಪ್ರಯತ್ನ ಈ ಈ- ಈ ಲೆವೆಲ್ದಾಗ ಇರಲಿಲ್ಲ ಸರ್. ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಅವರು ಪೇರೆಂಟ್ಸ್ಗಳಿಗೆ ಕನೆಕ್ಟ್ ಮಾಡ್ತಿದ್ರು, ಸ್ಟೂಡೆಂಟ್ಸ್ಗಳಿಗೆ ಕನೆಕ್ಟ್ ಮಾಡ್ತಿದ್ರು. ಆಮೇಲೆ ಬನಶಂಕರಯ್ಯ ಸರ್, ಪ್ರೀತಮ್ ಮೇಹತಾ ಸರ್, ಚಕೋರ್ ಮೇಹತಾ ಸರ್ ಹಗಲಿರುಳು ದುಡಿದಾರೆ ಸರ್. ರಾತ್ರಿ ನಮ್ಗೆ ರಾತ್ರಿ ಹನ್ನೆರಡು, ಮ- ಒಂಬತ್ತು, ಹತ್ತು ಗಂಟೆಗೂ ಆ ಲೈವ್ ಮೀಟಿಂಗ್ ತೊಗೊಳ್ತಿದ್ರು. ನಿಮ್ಮ ಮಗು ಹಿಂಗೆ ಮಾಡ್ತಾ ಇದೆ, ನಿಮ್ಮ ಮಗು ಹಿಂಗೆ ಆಗ್ತಾ ಇದೆ, ನಾವು ಕಳಿಸ್ಬೇಕಂತ ಇದೀವಿ. ನನಗೆ ಅವಾಗೇ ಅನಿಸಿತ್ತು, ಎಸ್ ಆರ್ ಎನ್ ಮೇಹತಾ ಸ್ಕೂಲ್ ಸಾಮಾನ್ಯ ಅಲ್ಲ, ಇದು ಒಂದು ಭವಿಷ್ಯದ ವಿಜ್ಞಾನಿಗಳನ್ನು ರೂಪಿಸುವಂಥ ಒಂದು ಸಂಸ್ಥೆ ಆಗಿ ಹೊರ ಬರ್ಬೋದು ಅಂತ ನಾನು ಒಂದು ಆಸೆ ಇಟ್ಕೊಂಡಿದ್ದೆ ಸರ್. ಇವತ್ತು ಒಂದು ಜೂನಿಯರ್ ಸೈಂಟಿಸ್ಟ್ ಆಗಿ ಮಕ್ಕಳನ್ನು ಗುರುತಿಸ್ಕೊಳ್ತಾ ಇದ್ದಾರೆ. ಈ ಭ- ಭವಿಷ್ಯನೂ ಕೂಡ ಅವ್ರದ್ದು ಮುಂದೆ ಉಜ್ವಲ ಆಗಿರಲಿ ಅಂತ ಹೇಳಿ ತಮ್ಮ ಮೂಲಕ ಫಸ್ಟ್ ಆಗಿ ಬರ್ಬೋದಂದ್ರೆ ಆ ಎಲ್ಲ ಮಕ್ಕಳು ಕೂಡ ಇದೇ ಲೇ- ಇದೇ ಏಜ್ ರೇಂಜ್ದವರೇ ಕಾಂಪಿಟೇಷನ್ ಮಾಡ್ತಾರೆ ಸರ್. ಆವಾಗ ನಮ್ಮ ಮಗು ಯಾಕೆ ಬರಬಾರ್ದು, ಯಾಕೆ ನಾವು ಆ, ಅದು ಮುಂದೆ ಹೋಗ್ಬಾರ್ದು, ನಮ್ಮ ಮಗನ ಬಳಿ ಅವ್ರ ಬಳಿ ತ- ಶಕ್ತಿ ಇದೆ, ಆ ಮಕ್ಕಳು ಬೇರೆ ಪೇರೆಂಟ್ಸ್ ಕೂಡ ಇದೇ ಥಿಂಕ್ ಮಾಡ್ತಾರೆ. ನೆಗೆಟಿವ್ ಆಗಿ ನಾವು ವಿಚಾರ ಮಾಡಲೇ ಇಲ್ಲ. ಬರ್ಬೋದು, ಬರಲೇ ಇರದೇ ಇರ್ಬೋದು. ಒಂದು ಟ- ಪಾ- ಸೋ- ಸೋತಿದ್ರೆ ಅನುಭವ ಸಿಗ್ತದೆ, ಗೆದ್ದಿದ್ರೆ ಬಹುಮಾನ ಸಿಗ್ತದೆ. ಆ ಒಂದು ಬ- ಬ- ಒಂದು ಬ- ಇದಿಟ್ಟುಕೊಂಡು, ಕಾನ್ಸೆಪ್ಟ್ ಇಟ್ಕೊಂಡು ನನ್ನ ಮಗನಿಗೆ ಯಾವತ್ತೂ ನಾನು ಸಪೋರ್ಟ್ ಮಾಡ್ಕೋತಾ ಬಂದೆ ಮಾರಲ್ ಆಗಿ.
ಈಗ ಮುಂಚೆ ಇರುವಂಥದ್ದು ನಿಮ್ಮ ಹುಡುಗನ ಟ್ಯಾಲೆಂಟಿಗೂ ಈಗಿರುವಂಥದ್ದು ಏನು ಡಿಫ್ರೆನ್ಸ್ ಎಷ್ಟಿದೆ, ಏನೇನು ಡಿಫ್ರೆನ್ಸ್ ಆಗಿದೆ?
ಭಾಳಷ್ಟು ಚೇಂಜ್ ಕಾಣಿಸ್ತಾ ಇದ್ದೀನಿ ಸರ್. ಒಂದು ಆ್ಯಕ್ಟಿವಿಟಿಯಲ್ಲಿ ಮಾಡೋದಾಗಲಿ, ಮಾತಾಡೋದಾಗಲಿ, ಒಂದು ಸ್ವಲ್ಪ ಡಿಸಿಪ್ಲೈನು ಮತ್ತೊಂದು ಭಾಳಷ್ಟು ಬೆಳೆದ್ಬಿಟ್ಟಿದೆ, ಚೇಂಜ್ ಆಗಿದೆ. ಇನ್ನು ಎರಡು ದಿವಸ ಆಯಿತು, ಭಾಳಷ್ಟು ನಾವು ಮೂರು ದಿವಸ ಕಂಟಿನ್ಯೂಸ್ ಆಗಿ ಪ್ಲೇನ್ ಜರ್ನಿಯಾಗಿ ಬಂದು ಮಾಡಿ ಬಂದಿದ್ದಾರೆ. ಇನ್ನೂ ಜಾಸ್ತಿ ಮಾತಾಡೋಕೆ ಬರಲಿಲ್ಲ, ಮಾತಾಡಿಲ್ಲ. ನನ್ನ ಅನುಭವ ಅವನಿಗೆ ಕೇಳಂತೂ ಇನ್ನೂ ಒಂದು ವರ್ಷ ಆದರೂ ಕ್ವಶನ್ಗಳು ಮುಗಿಯಲ್ಲ ಸರ್, ನಾವು ಕೇಳಲೇಬೇಕಾಗ್ತದೆ ಅವನಿಗೆ.
ಎಷ್ಟನೇ ಕ್ಲಾಸ್ ಹುಡುಗ?
ಮುಂದೆ ಮುಂದೆ ನಿಮ್ಮ ಹುಡುಗಂದು ಏಮ್, ಅವ್ನ್ ಅವ್ನು ಏನಾಗ್ಬೇಕಂತ ನಾವೇ ಬಿಡ್ತೀರಾ, ಏನ್ ತಾವೇನಾದ್ರೂ
Hundred percent I left to him sir. ಅವನೇನ ಅವನ ಅವ್ನ ಏಮ್ ಏನಾಗಬೇಕಂತಾನು ಅದು ಒಂದು ನಾನು ಅಬ್ಸರ್ವ್ ಮಾಡ್ಕೊಂಡು ಆ ಒಂದು ಸರೌಂಡಿಂಗ್ ಎನ್ವೈರ್ಮೆಂಟನ್ನು ಕ್ರಿಯೇಟ್ ಮಾಡುವಂಥದ್ದು ನನ್ನ ಜವಾಬ್ದಾರಿ.
ನಿಮ್ಮ ಹುಡುಗಂದು ಎಷ್ಟನೇ ಕ್ಲಾಸ್ ಹುಡುಗ?
ನನ್ನ ಮಗ ಟೆಂತ್ ಸ್ಟ್ಯಾಂಡರ್ಡ್ದಲ್ಲಿ ಇದ್ದಾನೆ ಸರ್.
ಹೆಸರು ಹೇಳ್ರಿ.
ಶರಣ್ ಪಪ್ಪ. ನನ್ನ ಹೆಸರು ಸುಭಾಷ್ ಪಪ್ಪ.
ತುಂಬ ಅಂದ್ರೆ ತುಂಬ ಸಂತೋಷದ ವಿಷಯ ಇದು. ಯಾಕಂದ್ರೆ ನಾವು ಕಲ್ಯಾಣ ಕರ್ನಾಟಕ ಭಾಗದವರು, ಒಂದು ಅಪರ್ಚುನಿಟಿ ಸಿಕ್ಕರೆ ನಾವು ಎಲ್ಲಿಗೆ ಹೋಗಿ ಮುಟ್ಬೋದು ಅಂತೇಳಿ ನಾವು ಇಲ್ಲಿ ತೋರಿಸ್ಬೋದು. ಗುಲ್ಬರ್ಗ ಟು ಗ್ಯಾಲಕ್ಸಿ ಅಂದ್ರೆ ಇಲ್ಲಿಂದ ನಮ್ಮ ಮಕ್ಕಳು ಅಲ್ಲಿವರೆಗೆ ಹೋಗಿ ಮುಟ್ಟಿದ್ದಾರೆ. ಇದು ಎಲ್ಲರಿಗೂ ತುಂಬ ಸಂತೋಷ ಕೊಡುವಂಥ ವಿಷಯ ಆಗಿದೆ. ನಮ್ಮ ಮಗಳಿಗೆ ಅಂದ್ರೆ ನಾವೇನು ಪಾರ್ಟಿಸಿಪೇಟ್ ಮಾಡಂತ ಹೇಳಿದೆವು, ಅದರಿಂದ ಅದರಿಂದ ನಿಮಗೆ ನಾಲೆಜ್ ಸಿಗುತ್ತೆ, ಪಾರ್ಟಿಸಿಪೇಟ್ ಮಾಡಿ. ಅಂದ್ರೆ ನಾವು ಅಲ್ಲಿಗೆ ಹೋಗಿ ಫಸ್ಟ್ ಪ್ರೈಸ್ ತಗೋತೀವಿ ಅಂತ ನಾವು ಯಾರು ಅನ್ಕೊಂಡಿರ್ಲಿಲ್ಲ. ಜಸ್ಟ್ ಪಾರ್ಟಿಸಿಪೇಟ್ ಮಾಡಿ, ಅದರಿಂದ ನೀವು ನಾಲೆಜ್ ತಗೊಳ್ಳಿ ಅಂತೇಳಿ ನಾವು ಅವರಿಗೆ ತುಂಬಾ ಸಂತೋಷ ಆಯ್ತು ನಮಗೆ. ನಾವಾಯ್ತು, ನಮ್ಮ ಸ್ಕೂಲ್ದವ್ರಾಯ್ತು, ರಿಲೇಟಿವ್ಸ್, ಗುಲ್ಬರ್ಗ ಪ್ರತಿಯೊಬ್ಬರು ಬಹಳಷ್ಟು ಶಾಲೆಗೆ.
ಖುಷಿ ಆಗಿದೆ. ಅದು ಇನ್ವಿಟೇಷನ್ ಬರೋದೊಂದು ಪಾರ್ಟ್ ಆಯಿತು. ಅದ್ರ ನೆಕ್ಸ್ಟ್ ಪಾರ್ಟ್ ಅಂದರೆ ವೀಸಾ ಸಿಗೋದು. ಎಷ್ಟೊಂದು ಜನ ಹುಡುಗರ್ದೇನಿದೆ ಪಾಸ್ಪೋರ್ಟ್ ಇರಲಿಲ್ಲ, ಎಷ್ಟೋ ಜನರದೇನಿದೆ ತತ್ಕಾಲ್ನಲ್ಲಿ ಪಾಸ್ಪೋರ್ಟ್ ಅಪ್ಲೈ ಮಾಡಿ ತತ್ಕಾಲ್ನಲ್ಲಿ ಅಪ್ಲೈ ಮಾಡಿ ಪಾಸ್ಪೋರ್ಟ್ ತೊಗೊಂಡು ಪಾಸ್ಪೋರ್ಟ್ ಬಂದಮೇಲೆ ವೀಸಾ ಆಗುತ್ತೆ.
ಅಪ್ಪಿ, ಕಲ್ಯಾಣ ಕರ್ನಾಟಕ ಲೋಗೋ ಲೋಗೋ ಪೂರ ಬಾಯಿಗೆ ಹಚ್ತೀರ ನೀವು.
ಸೊ ಎಲ್ಲ ಹುಡುಗರದು ಜೊತೆ ಜೊತೆಗೆ ಏನಿದೆ ವೀಸಾ ಅಪ್ಲೈ ಮಾಡಿ ಅವ್ರಿಗೆ ವೀಸಾ ಸಿಗೋದೇನಿದೆ ಅದು ತುಂಬ ಚಾಲೆಂಜಿಂಗ್ ಟಾಸ್ಕ್ ಇತ್ತು. ಸೊ ಇದರಲ್ಲಿ ಏನಿದೆ ನಮಗೆ ಪ್ರತಿ ಸಲ ವೀಸಾ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಆಗೋದು, ಪೋಸ್ಟ್ಪೋನ್ ಆಗೋದು, ಆ ರೀತಿಯಾಗಿ ಟೆನ್ಷನ್ ಅಂದರೆ ಟೆನ್ಷನ್ನು.
ಯಾಕೆ?
ಲಾಸ್ಟ್ ಮೂಮೆಂಟ್ ತನಕ ನೈನ್ಟೀನ್ತ್ಗೆ ಕಾನ್ಫರೆನ್ಸ್ ಇದೆ ಅಂತಂದರೆ ಅವ್ರಿಗೆ ಸಿಕ್ಸ್ಟೀನ್ತ್ಗೆ ಅಪಾಯಿಂಟ್ಮೆಂಟ್ ಸಿಕ್ತು ವೀಸಾದು. ಸೊ ಅಲ್ಲಿ ಹೋಗಿ ಅವ್ರು ಪ್ರೆಸೆಂಟ್ ಮಾಡಿ ಅವ್ರ ಪ್ರಾಜೆಕ್ಟಿಗೆ ಏನಿದೆ ಇನ್ವಿಟೇಷನ್ ಇತ್ತು ಯು ಎಸ್ ಇಂದ. ಅದರಿಂದ ಏನಿದೆ ಭಾಳ ಈಸಿ ಆಯಿತು. ಅಲ್ಲಿಂದ ಯು ಎಸ್ ಇಂದ ಏನಿದೆ ಎಂಬೆಸಿ ಅವರು ಇಲ್ಲಿ ಕಾಲ್ ಮಾಡಿಬಿಟ್ಟು ಅವ್ರು ಏನಿದೆ ಪರ್ಮಿಷನ್ ಕೊಟ್ಟರು, special emergency visa. So visa ಸಿಕ್ಕಿದ ಮೇಲೆ ಏನಿದೆ ನಮಗೆ ನಮಗೇನಿದೆ ಸೆಟ್ಲ್ ಆಯಿತು. ನಾವು ಪ್ರೋತ್ಸಾಹ ಮಾಡಿದ್ವಿ. ಅವ್ರೇನಿದೆ ಅವ್ರ ಪೊಟೆನ್ಷಿಯಲ್, ಇವಾಗ ಹುಡುಗರು ನೋಡ್ರಿ ಎಲ್ಲರಿಗೂ ಪೊಟೆನ್ಷಿಯಲ್ ಇರುತ್ತೆ. ಅವ್ರ ಪೊಟೆನ್ಷಿಯಲ್ ಏನಿದೆ ನಾವು ಅವ್ರು ತೋರಿಸ್ಬಿಟ್ರು. ಆ ಪ್ರಾಜೆಕ್ಟ್ ಮಾಡಿಬಿಟ್ಟು they won the first prize. So it shows their potential and it shows the mentorship of the school. So we are very happy for that.